ನಮಸ್ಕಾರ. ನಮ್ಮ ಕಡೆಯಿಂದ ಅನೇಕ ಸರಿ ಅನೇಕ ತಪ್ಪುಗಳು ಆಗಿ ಹೋಗ್ತಾವ. ಅನೇಕ ಸರಿ ಅನೇಕ ತಪ್ಪುಗಳು. ತಪ್ಪು ಮಾಡದ ಮನುಷ್ಯ ಇಲ್ವೇ ಇಲ್ಲ. ನಾವು ಹುಟ್ಟಿನಿಂದ ಹೊಂಟಿವಿ, ಹೊಂಟಂತ ಸಂದರ್ಭದಲ್ಲಿ ಈ ಏನ್ ಇಲ್ಲಿ ಇಷ್ಟು ವರ್ಷ ಭೂಮಿ ಮೇಲೆ ಏನ್ ಕಳೆದೀವಿ, ಈ ಜೀವನದಾಗ ಸಾಕಷ್ಟು ತಪ್ಪುಗಳು ನಮ್ಮಿಂದ ಆಗ್ಯಾವ. ಇಲ್ಲಿ ತಪ್ಪುಗಳು ಮತ್ತು ಮೋಸ, ತಪ್ಪು ಮತ್ತು ಮೋಸದ ಮಧ್ಯೆ ಬಹಳ ವ್ಯತ್ಯಾಸ. ಅದನ್ನು ನಾವು ಸ್ಪಷ್ಟವಾಗಿ ಬೇರ್ಪಡಿಸ್ಬೋದು, ಸ್ಪಷ್ಟವಾಗಿ ಕಾಣ್ಬೋದು. ತಪ್ಪು ಯಾವಾಗ ಆಗ್ತದ? ನಮಗ್ ಗೊತ್ತಿಲ್ಲಾರ್ದೆ ಆ ತಪ್ಪಾಗಿ ಬಿಡ್ತದ. ಅದ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ನಾವು ಏನೋ ಮಾಡಕ್ ಹೋಗ್ತೀವಿ, ಅದು ತಪ್ಪಾಗಿ ಬಿಡ್ತದ. ಅಲ್ಲಿ ಯಾವುದೇ ಕೆಟ್ಟದ್ ಮಾಡ್ಬೇಕು ಅನ್ನೋ ಉದ್ದೇಶ ನಮಗೆ ಇರೋದೇ ಇಲ್ಲ, ಅದು ಆಗಿಬಿಡ್ತದಲ್ಲಿ. ಅದರಿಂದ ಹಾನಿನೂ ಆಗ್ತದ, ಬೇರೆಯವ್ರಿಗಾಗ್ಬೋದು, ನಮ್ಗಾಗ್ಬೋದು, ತೊಂದರೆ ಆಗ್ತದೆ ತಪ್ಪಾದಾಗ. ಮತ್ತೆ ಇಲ್ಲಿ ಮೋಸ ಆದಾಗ್ನೂ ತಪ್ಪಾಗ್ತದೆ, ಅಂದ್ರೆ ಮೋಸ ಆದಾಗ್ನೂ ಕೂಡ ತೊಂದರೆ ಆಗ್ತದೆ, ಬೇರೆಯವ್ರಿಗೆ ತೊಂದರೆ ಆಗ್ತದೆ, ನಮಗೂ ತೊಂದರೆ ಆಗ್ತದೆ. ಮೋಸ ನಮ್ಗೆ ಗೊತ್ತಿದ್ದು ಗೊತ್ತಿದ್ದು ನಾವು ಮಾಡ್ತೀವಿ, ನಮಗ್ ತಿಳಿದು ತಿಳಿದು ತಪ್ಪು ಮಾಡೋದೇ ಮೋಸ. ಇದು ತಪ್ಪಂದು ಗೊತ್ತಿದ್ದೂ ನಾವೇನ್ ಮಾಡ್ತೀವಲ್ಲ, ಅದು ಮೋಸ. ತಿಳಿಯದೆ ಮಾಡುವುದು ತಪ್ಪು. ಒಬ್ಬರಿಗೆ ನಾವು ತೊಂದರೆ ಮಾಡ್ಬೇಕು, ಒಬ್ಬರಿಂದ ಒಂದಿಷ್ಟು ಏನಾದ್ರು ಕಸ್ಕೋಬೇಕು, ಒಬ್ರಿಗೊಂದಿಷ್ಟು ಹಾನಿ ಮಾಡ್ಬೇಕು ಅಂತ ಏನ್ ವಿಚಾರ ಮಾಡ್ತೀವಲ್ಲ, ವಿಚಾರ ಮಾಡಿ ಆ ಕೆಲಸ ಮಾಡ್ತೀವಲ್ಲ, ಅದು ಮೋಸ. ತಪ್ಪಂಗಲ್ಲ, ಯಾರಿಗೆ ಹಾನಿ ಮಾಡುವ ಉದ್ದೇಶನೇ ಅಲ್ಲಿರಲ್ಲ, ನಮ್ಮ ಲಾಭದ ಉದ್ದೇಶನೂ ಅಂದಿರಲ್ಲ. ಕೆಲಸ ಮಾಡ್ಬೇಕಾಗಿರ್ತದ, ಆದ್ರೆ ನಮಗ್ ಸರಿಯಾಗಿ ಅದ್ರ ಬಗ್ಗೆ ಗೊತ್ತಿರಲ್ಲ. ಹಂಗಾಗಿ ಅಲ್ಲೇನಾಗ್ಬಿಡ್ತದ, ತಪ್ಪಾಗ್ಬಿಡ್ತದ. ಅದರಿಂದ ಬೇರೆಯವ್ರಿಗೂ ಹಾನಿ ಆಗ್ತದ, ನಾವು ಕೆಲವೊಂದ್ಸರಿ ನಮಗೂ ಹಾನಿ ಆಗ್ತದ. ಆದ್ರೆ ಮೋಸದಲ್ಲಿ ಬರೀ ಬೇರೆಯವರಿಗೆ ಹಾನಿ ಆಗ್ತದ ಹೊರತು ನಮಗ್ ಹಾನಿ ಆಗಲ್ಲ. ಈ ಕಾರಣಕ್ಕಾಗಿ ತಪ್ಪಿಗೆ ಕ್ಷಮೆ, ಮೋಸಕ್ಕೆ ಕ್ಷಮೆ ಇಲ್ಲ. ತಪ್ಪುಂಟಾದಾಗ ನಾವು ಬಹಳ ಸಾರಿ ಕ್ಷಮಿಸ್ತಾರೆ ಬಹಳಷ್ಟು ಮಂದಿ. ಅವ ಬೇರೆಯವ್ರು ತಪ್ಪು ಮಾಡ್ದ ಕ್ಷಮಿಸ್ಬಿಡ್ತೀವಿ, ಯಾಕಂದ್ರೆ ಅದು ಪರಿಸ್ಥಿತಿ ಗೊತ್ತಾಗ್ತದ. ಆತನ ವ್ಯಕ್ತಿತ್ವ, ಆತನ ವರ್ತನೆ, ಆತನ ಕಾರ್ಯ ಇವುಗಳನ್ನ ನಾವು ಗಮನಿಸಿದಾಗ ಆತ ಮಾಡಿದ್ದು ತಪ್ಪು ಅಥವಾ ಮೋಸನೋ ಅನ್ನೋದು ಗೊತ್ತಾಗ್ತದೆ. ಗೊತ್ತಾದಾಗ ಅಲ್ಲಿ ತಪ್ಪಿಗೆ ಕ್ಷಮೆ ಇದೆ, ಮೋಸಕ್ಕೆ ಕ್ಷಮೆ ಇಲ್ಲ. ಮತ್ತು ಈ ತಪ್ಪು ಮತ್ತು ಮೋಸದಿಂದ ನಮಗೂ ಒಂದಿಷ್ಟು ಫಲ ಸಿಕ್ಕೇ ಸಿಕ್ತು, ನಮಗೂ ಅದರಿಂದ ಏನು ಸಿಗ್ಬೇಕಾಗ್ಯದ ಅದು ಸಿಕ್ಕೇ ಸಿಕ್ತು.
ನಾವು ಯಾರಿಗೆ ಯಾರಿಗೇ ಆಗಲಿ ತಿಳಿದು ತಿಳಿದು ಮೋಸ ಮಾಡಿದೆವು ಅಂತಂದ್ರೆ, ವಂಚಿಸ್ದೇವಂತಂದ್ರೆ, ಆಗ ಪಾಪದ ಕೊಡದಲ್ಲಿ ನಮ್ಗೊಂದಿಷ್ಟು ಬ್ಯಾಲೆನ್ಸ್ ಜಮಾ ಆಗಿಬಿಡ್ತು. ಕರ್ಮದ ಫಲ ನಮಗದು ಜಮಾ ಆಗಿಬಿಡ್ತು. ಅದು ಉತ್ತಮ ಕರ್ಮ ಅಲ್ಲ, ಕೆಟ್ಟ ಕರ್ಮ. ಮತ್ತು ಅದೇ ತಪ್ಪು ಮಾಡಿದಾಗ ಅಲ್ಲೇ ತಕ್ಷಣಕ್ಕೆ ನಮಗೂ ಹಾನಿಯಾಗಿರ್ತದೆ. ಅಲ್ಲಿ ಕೆಟ್ಟ ಕರ್ಮದ ಫಲ ನಮಗೆ ಸೇರ ನಮ್ಮ ಅಕೌಂಟಿಗೆ ಜಮಾ ಆಗಲ್ಲ ಅದು. ತಪ್ಪಿಗೆ ಕ್ಷಮೆ ಆಗ ಅದ್ರ ಸಲುವಾಗಿ. ಆದ್ರಿಂದ ಅಲ್ಲೇ ನಮ್ಗೆ ಏನ್ ಸಿಗ್ಬೇಕು, ನಷ್ಟ ಆಗ್ಬೇಕು, ಹಾನಿ ಆಗ್ಬೇಕು, ಆಗ್ಬಿಟ್ಟಿರ್ತು. ಇದು ಮೋಸಕ್ಕೆ ಹಂಗಲ್ಲ, ಅದು ಸಮಯ ಹೋಗ್ತು. ಈಗ ನಾವು ಯಾರನ್ನೋ ವಂಚಿಸ್ತೀವಿ, ಯಾರಿಗೋ ಮೋಸ ಮಾಡ್ತೀವಿ, ಆ ತಕ್ಷಣಕ್ಕೆ ನಮ್ಗೆ ಲಾಭ ಆಗಿರ್ತದೆ. ಆದರೆ ಅದರ ಒಂದು ಪಾಪದ ಫಲ ಏನದಲ್ಲ, ಅದು ನಮ್ಮ ಅಕೌಂಟಿಗೆ ಜಮಾ ಆಗಿರ್ತದೆ. ಅದಕ್ಕೆ ಬಡ್ಡಿ ಮೇಲೆ ಬಡ್ಡಿ ಸೇರಿ ಮುಂದೊಂದಿನ ಅದು ನಮಗೆ ವಾಪಸ್ ಬನಿಸ್ತದ. ಬಂದಾಗ ನಾವಿಲ್ಲಿ ಎಷ್ಟು ಲಾಭ ಮಾಡ್ಕೊಂಡಿರ್ತೀವಿ, ಖುಷಿ ಪಟ್ಟಿರ್ತೀವಿ, ಅದರದ್ದು ದುಪ್ಪಟ್ಟು ಹಾನಿ ಆಗ್ತದ, ನಮ್ಗ ದುಃಖ ಆಗ್ತದ, ನಷ್ಟ ಆಗ್ತದ. ಅದಕ್ಕೆ ತಪ್ಪನ್ನ ಮಾಡೋದು ತಪ್ಪಲ್ಲ, ಮೋಸ ಮಾಡೋದು ಬಲು ದೊಡ್ಡ ತಪ್ಪು. ನಮ್ಮಿಂದ ಉದ್ದೇಶಪೂರ್ವಕವಾಗಿ ಒಬ್ಬರಿಗೆ ಹಾನಿಯನ್ನು ಉಂಟು ಮಾಡತಕ್ಕಂಥ ವಿಚಾರ ನಮ್ಮ ಮನಸ್ಸಿನ ಬಂತು ಅಂದ್ರ ನಾವು ಆ ವಿಚಾರವನ್ನ ಅಲ್ಲಿಂದನೇ ಹೊರಗೆ ಕಳಿಸ್ಬಿಡ್ಬೇಕು. ಮನಸ್ಸಾದ್ಮೇಲೆ ಅಲ್ಲಿ ಎಲ್ಲಾನು ಬರ್ತದೆ. ಮನಸ್ಸು ಪವಿತ್ರ ಅನ್ನೋದಲ್ಲ, ಅಲ್ಲಿ ಪವಿತ್ರವನ್ನಾಗಿ ಮಾಡ್ಬೇಕಾಗ್ತು. ಯಾಕಂದ್ರೆ ಮನಸ್ಸಿನಾಗ ಅದೆಷ್ಟೋ ವಿಚಾರಗಳು ಬರ್ತಾವ, ಒಳ್ಳೆ ವಿಚಾರಗಳು ಬರ್ತಾವ, ಕೆಟ್ಟ ವಿಚಾರಗಳು ಬರ್ತಾವ, ಎಲ್ಲಾನು ಬರ್ತಾವ ಮನಸ್ಸಿನಾಗ. ಅದು ಮನಸ್ಸು, ಅದಕ್ಕೆ ಅದಕ್ಕೆ ಮನಸ್ಸು ಅಂತಾರೆ. ಅಂತ ತನ್ನ ನಾವು ಶುದ್ಧಿ ಮಾಡ್ಬೇಕಾಗ್ಯದ. ಶುದ್ಧಿ ಮಾಡುವ ಸಂದರ್ಭದಲ್ಲಿ ಇದು ನಾವು ಸಪ್ರೇಟ್ ಮಾಡ್ಬೇಕು. ಯಾವುದು ಮೋಸದ ವಿಚಾರಗಳನ್ನ, ವಂಚನೆಯ ವಿಚಾರಗಳನ್ನ ಇದು ಗೊತ್ತಾಯ್ತು ಅಂದ್ರೆ ಅಲ್ಲಿದಂತೆ ನಾವು ಕಡೆ ಮಾಡ್ಬೇಕು. ಅದನ್ನ ನಾವು ಮತ್ತಷ್ಟು ಬೆಳೆಸುವ ಅವಶ್ಯಕತೆ ಇಲ್ಲ. ಅದರಿಂದ ನಮ್ಮ ನಾಶನೇ ಆಗ್ತದ. ಬೆಂಕಿ ಕಡ್ಡಿ ಇದ್ದಂಗ ನಾವು ಬೆಂಕಿ ಕಡ್ಡಿ ನಾವು ಕೊರೆದಾಗ ಮೊದಲು ಹತ್ತೋದು ಆ ಕಡ್ಡಿಗೆ ಬೆಂಕಿ. ಅದು ತನ್ನನ್ನು ತಾನು ನಾಶ ಮಾಡಿಕೊಂಡು ಮತ್ತೊಬ್ಬರಿಗೆ ನಾಶ ಮಾಡ್ತು. ಮತ್ತೊಬ್ಬರು ಇನ್ನೊಂದು ಬೆಂಕಿ ಹಚ್ಬೇಕಾಗ್ಯದ. ಅದು ತನ್ನನ್ನು ಅದು ಬೇರೆಯವ್ರಿಗೆ ಬೆಂಕಿ ಹಚ್ಚೋ ಸಲುವಾಗಿ ಕೊರೆದು ಬೆಂಕಿ ಹತ್ತದಾಗ ಕಡ್ಡಿಗೆ ಮೊದಲು ಸುಡ್ತು.
ಹಂಗ ಒಂದು ಮೋಸದ ಅಥವಾ ವಂಚನೆಯ ವಿಚಾರ ನಮ್ಮಲ್ಲಿ ಬಂತು ಅಂದ್ರೆ ಅದು ಮೊದಲು ನಮಗೆ ಹಾನಿ ಮಾಡಿರ್ತಕ್ಕ, ನಂತರ ಬೇರೆಯವ್ರಿಗೆ ಹಾನಿ ಮಾಡ್ತದೆ. ಆದ್ರೆ ನಮ್ಮ ಹಾನಿ ಆಗದು ಏನದಲ್ಲ, ಅದು ಸ್ವಲ್ಪ ಸಮಯ ತಗೊಂತ. ಅದಕ್ಕಾಗಿ ಇಂದಿನ ಜನಾಂಗದಲ್ಲಿ ಏನದಂದ್ರೆ ಮೋಸ ಮಾಡಿದವ್ರು ಆರಾಮಿರ್ಬೋದು ಅನ್ನೋ ಭಾವನೆ ಬಹಳಷ್ಟು ಮಂದಿ ಬಲ್ಲಿ ಅದ. ತಪ್ಪಿ. ಕರ್ಮಫಲ ನಾವು ಇಲ್ಲಿ ಅನುಭವಿಸಿ ಹೋಗ್ಲೇಬೇಕು. ಕರ್ಮಫಲವನ್ನ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಬೇರೆ ಬೇರೆ ಜೀವನ ಬಹಳ ಸಂಕಷ್ಟಕ್ಕೆ ಅದ, ಬಹಳ ಕಷ್ಟದಲ್ಲಿ ಅದಾವ. ಅವ್ರು ಒಳ್ಳೆಯವ್ರೇ ಅದಾರ ಕಷ್ಟದಲ್ಲಿ. ಅದು ಯಾವುದೋ ಸಮಯದಲ್ಲಿ ಮಾಡಿದ ತಪ್ಪಿನ ಫಲ ಅದು. ಇದು ಜನ್ಮ ಜನ್ಮಾಂತರಕ್ಕೂ ಕೂಡ ತಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅದನ್ನು ಸತ್ಯ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ನಾವು ಗಮನ ನೋಡಿ ಹೇಳ್ತಾರೆ, ನಮ್ಗೆ ಗೊತ್ತಾಗ್ಬಿಡ್ತದೆ. ಧನ್ಯವಾದಗಳು.